ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕಥೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಭಾರತದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಾಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ, ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಬೆಂಗಾಳಿ ಅಘೋರಿ ನಾಗಾ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಅವರಿಗೆ ಈಗಲೇ ಸಂಪರ್ಕಿಸಿ. 7676112560, 7676112560.
ಮೂರ್ತಿ ಒಂದು ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿದ್ದರು. ಅವರ ಜೊತೆ ಇನ್ನಿಬ್ಬರು ಜೂನಿಯರ್ ಶಿಕ್ಷಕರು ಕೆಲಸ ಮಾಡುತ್ತಿದ್ದರು. ಮೂರ್ತಿ ಸ್ವಲ್ಪ ರಸಿಕರಾಗಿದ್ದರು. ಮದುವೆಯಾಗಿ 15 ವರ್ಷ ಕಳೆದರೂ ಅವರ ಮನಸ್ಸು ಸುಂದರ ಹುಡುಗಿಯರನ್ನು ಕಂಡರೆ ಜಾಗೃತವಾಗುತ್ತಿತ್ತು. ಮನೆಯಲ್ಲಿ ಹಿರಿಯರು ನೋಡಿ ಮದುವೆ ಮಾಡಿಸಿದ್ದ ಹೆಂಡತಿಯಿದ್ದಳು. ಅವರೂ ಕೂಡ ಬೇರೊಂದು ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡುತ್ತಿದ್ದರು. ಹಾಗಾಗಿ ಹಣಕಾಸಿನ ವಿಷಯದಲ್ಲಿ ಏನೂ ತೊಂದರೆ ಇರಲಿಲ್ಲ. ಸಾಲದ್ದಕ್ಕೆ ಮೂರ್ತಿಯ ಹೆಂಡತಿ ಹೆಚ್ಚಿನ ಸಮಯ ಹಣವನ್ನು ಸಂಗ್ರಹಿಸಿಡುವ ಬಗ್ಗೆಯೇ ಜಾಸ್ತಿ ಆಸಕ್ತಿಯನ್ನು ತೋರಿಸುತ್ತಿದ್ದರು. ಅವರಿಗೆ ಇಬ್ಬರು ಮಕ್ಕಳಾಗಿದ್ದು ಬಿಟ್ಟರೆ, ಅದರ ನಂತರ ಗಂಡ ಹೆಂಡತಿ ಸರಸದಲ್ಲಿ ಸಮಯ ಕಳೆದದ್ದು ಕೇವಲ ಬೆರಳೆಣಿಕೆಯಷ್ಟು ಸಲ ಮಾತ್ರ. ಅನೇಕ ಸಲ ಮೂರ್ತಿಯೇ ಮುಂದುವರೆದರು, ನಿಮಗೊಂದು ಯಾವಾಗಲೂ ಇದರ ಬಗ್ಗೆಯೇ ಯೋಚನೆ ಅಂತ ಅವರ ಹೆಂಡತಿ ಕೊಂಕು ತೆಗೆಯುತ್ತಿದ್ದರು. ಹೀಗಾಗಿ ಮೂರ್ತಿಯ ಮನಸ್ಸು ಆಗಾಗ ಬೇರೆಯವರ ಕಡೆ ಹರಿಯುತ್ತಿತ್ತು. ಸುಂದರ ಹುಡುಗಿ ಅಥವಾ ಹೆಂಗಸರನ್ನು ಕಂಡರೆ ಒಂದು ಸಲ ಕಣ್ಣಲ್ಲೇ ಅವರ ಮೈಯನ್ನು ಅಳೆದು ನೋಡುತ್ತಿದ್ದರು. ತಿಂಗಳಿಗೊಮ್ಮೆ ನಡೆಯುವ ಮೀಟಿಂಗ್ ಗಳಿಗೆ ಬೇರೆ ಶಾಲೆಗಳಿಂದ ಶಿಕ್ಷಕಿಯರು ಬಂದಾಗಲೆಲ್ಲ ಅವರನ್ನು ಒಮ್ಮೆ ಕಣ್ಣು ತುಂಬಾ ನೋಡಿ, ಯಾರು ಚೆನ್ನಾಗಿದ್ದಾರೆ ಅಂತ ನೋಡುತ್ತಿದ್ದರು. ಯಾರಾದರೂ ಸುಂದರವಾಗಿದ್ದರೆ ನಾನಾದರೂ ಆ ಶಾಲೆಯಲ್ಲಿ ಕೆಲಸ ಮಾಡಬಾರದಿತ್ತಾ ಅಂದುಕೊಂಡು ಕನಸು ಕಾಣುತ್ತಿದ್ದರು. ಹೀಗಿರುವಾಗ ಒಮ್ಮೆ ಪಕ್ಕದ ಊರಿನ ಹಿರಿಯ ಪ್ರಾಥಮಿಕ ಶಾಲೆ ಒಂದರಲ್ಲಿ ಹೆಡ್ ಮಾಸ್ಟರ್ ನಿವೃತ್ತಿ ಹೊಂದಿದ್ದರು. ಅಲ್ಲಿ ಇನ್ನೊಬ್ಬ ಶಿಕ್ಷಕರ ನೇಮಕ ಆಗುವವರೆಗೆ ತಾತ್ಕಾಲಿಕವಾಗಿ ಮೂರ್ತಿಯವರನ್ನು ಆ ಶಾಲೆಗೆ ಕಳುಹಿಸಲಾಯಿತು. ಮೂರ್ತಿ ಆ ಶಾಲೆಯಲ್ಲಿ ಕೆಲಸ ಆರಂಭಿಸಿದರು. ಆ ಶಾಲೆಯಲ್ಲಿ ಮೂವರು ಟೀಚರ್ ಇದ್ದರು. ಅವರೆಲ್ಲರಲ್ಲಿ ಪದ್ಮಾ ಎನ್ನುವ ಟೀಚರ್ ಒಬ್ಬರು ನೋಡೋಕೆ ಸುಂದರವಾಗಿದ್ದರು. ಮೂರ್ತಿಯ ಕಣ್ಣು ಅವರ ಮೇಲೆ ಬಿತ್ತು. ಅವರು ನಡೆಯುವಾಗಲೆಲ್ಲ ಅವರನ್ನು ನೋಡಿ ಮೂರ್ತಿ ಕನಸಿನ ಲೋಕಕ್ಕೆ ಹೋಗಿ ಬರುತ್ತಿದ್ದರು. ಅವರ ಜೊತೆ ಅದೆಷ್ಟು ಮರಸುತ್ತಿ ಡುಯೆಟ್ ಹಾಡಿದ ಕನಸು ಕಂಡರೋ ಲೆಕ್ಕವಿಲ್ಲ. ಪಾರ್ವತಿ ಅನ್ನುವ ಇನ್ನೊಬ್ಬ ಟೀಚರ್ ಮೂರ್ತಿಯನ್ನು ಆಗಾಗ ಗಮನಿಸುತ್ತಿದ್ದರು. ಅವರ ನಡವಳಿಕೆಯನ್ನು ಕಂಡು ಅವರ ವೀಕ್ನೆಸ್ ಏನು ಅನ್ನುವುದು ಅವರಿಗೆ ತಿಳಿಯಿತು. ಅದರಿಂದ ತಾನು ಹೇಗಾದರೂ ಪ್ರಯೋಜನ ತೆಗೆದುಕೊಳ್ಳಬೇಕು ಅಂತ ಪಾರ್ವತಿ ಲೆಕ್ಕಹಾಕುತ್ತಿದ್ದರು. ಅವರನ್ನು ಸ್ವಲ್ಪ ಸೆಳೆದು ತನ್ನ ಕಡೆ ಒಲಿಸಿಕೊಂಡರೆ ಮುಂದಿನ ಕೆಲಸ ಸುಲಭ ಆಗುತ್ತದೆ ಅನ್ನುವುದು ಅವರ ಯೋಚನೆ. ಮೂರ್ತಿ ಈಗ ಹೆಡ್ ಮಾಸ್ಟರ್ ಜಾಗದಲ್ಲಿ ಇದ್ದುದರಿಂದ ತನಗೆ ಉಪಯೋಗಕ್ಕೆ ಬರುತ್ತದೆ ಅಂತ ಪಾರ್ವತಿ ಅಂದುಕೊಂಡಿದ್ದರು. ಅದಕ್ಕಾಗಿ ಮೂರ್ತಿಯನ್ನು ಆಕರ್ಷಿಸುವ ರೀತಿಯಲ್ಲಿ ಸ್ವಲ್ಪ ಮಾದಕವಾಗಿ ಸೀರೆ ಉಟ್ಟುಕೊಂಡು ಬರಲು ಶುರು ಮಾಡಿದರು. ಒಮ್ಮೆ ಮೂರ್ತಿ ಸ್ಟಾಫ್ ರೂಮಲ್ಲಿ ಕುಳಿತು ಯಾವುದೋ ಕೆಲಸದಲ್ಲಿ ಇರುವಾಗ ಪಾರ್ವತಿಯನ್ನು ಗಮನಿಸಿದರು.
ಮೈಗೆ ಸರಿಯಾಗಿ ಅಂಟಿಕೊಂಡ ಹಾಗೆ ಉಟ್ಟಿಕೊಂಡಿರುವ ಸೀರೆ, ಸ್ವಲ್ಪ ವಿಶಾಲವಾಗಿ ಬೆನ್ನು ಕಾಣುವ ಹಾಗೆ ರವಿಕೆಯನ್ನು ತೊಟ್ಟುಕೊಂಡು ಚೆನ್ನಾಗಿ ಕಾಣಿಸುತ್ತಿದ್ದರು. ಅವರು ನಿಂತುಕೊಂಡಾಗ ಬದಿಯಿಂದ ಕಾಣಿಸುವಂತ ಹೊಕ್ಕಳು ಇದನ್ನು ಕಂಡು ಮೂರ್ತಿಗೆ ಒಮ್ಮೆಲೇ ಆಸೆ ಮೂಡಿತು. ನಾನು ಇಷ್ಟು ದಿನ ಇವರನ್ನು ಸರಿಯಾಗಿ ನೋಡಲೇ ಇಲ್ವಲ್ಲ ಅಂತ ಅಂದುಕೊಂಡರು. ಅವರು ತನ್ನ ಹೊಕ್ಕಳನ್ನು ನೋಡುತ್ತಿರುವುದನ್ನು ಗಮನಿಸಿದ ಪಾರ್ವತಿ ಮೂರ್ತಿಯನ್ನು ನೋಡಿ ಒಂದು ಮಾದಕ ನಗು ಬೀರಿದಳು. ಮೂರ್ತಿಯವರಿಗೆ ಹಾಲು ಕುಡಿದಷ್ಟು ಸಂತೋಷವಾಯಿತು. ಆಗಾಗ ಏನಾದರೂ ಒಂದು ಕೆಲಸದ ನೆಪ ಇಟ್ಟುಕೊಂಡು ಪಾರ್ವತಿಯನ್ನು ಕರೆಯುತ್ತಿದ್ದರು. ಪಾರ್ವತಿ ಕೂಡ ಎಲ್ಲವನ್ನೂ ನಗುನಗುತ್ತಾ ಮಾಡಿ ಮುಗಿಸುತ್ತಿದ್ದರು. ಮೂರ್ತಿಯ ಜೊತೆ ಸ್ವಲ್ಪ ಸಲುಗೆ ಆದ ಮೇಲೆ ಪಾರ್ವತಿ ಅದರ ಲಾಭವನ್ನು ಪಡೆಯುವ ಬಗ್ಗೆ ಯೋಚಿಸಿದರು. ಶಾಲೆಗೆ ಸ್ವಲ್ಪ ತಡವಾಗಿ ಬರುತ್ತಿದ್ದರು. ಮೂರ್ತಿ ಕೇಳಲು ಹೋದಾಗ ಒಂದು ಸ್ಟೈಲ್ ಕೊಟ್ಟು ಅವರನ್ನು ಅಲ್ಲೇ ಕರಗಿಸಿ ತನಗೆ ಬೈಯದೆ ಇರುವ ಹಾಗೆ ನೋಡಿಕೊಳ್ಳುತ್ತಿದ್ದರು. ಮೂರ್ತಿ ಮಕ್ಕಳಿಗೆ ಪಾಠ ಹೇಳಿಕೊಡುವಾಗ ಅವರ ಕಣ್ಣಿಗೆ 7ನೇ ತರಗತಿಯ ಪೂಜಾ ಕಣ್ಣಿಗೆ ಬಿದ್ದಳು. ಓದಲು ಅಷ್ಟೇನೂ ಚೆನ್ನಾಗಿಲ್ಲದ ಪೂಜಾ ಒಂದೆರಡು ಸಾರಿ ಫೇಲ್ ಆಗಿದ್ದಳು. ಆದರೆ ಮೈಕೈ ತುಂಬಿಕೊಂಡು ಮೂರ್ತಿಯ ಮನಸ್ಸನ್ನು ಕೆಣಕಿದ್ದಳು. ಅವಳಿಗೆ ಆಗಾಗ ಪ್ರಶ್ನೆ ಕೇಳುವ ನೆಪದಲ್ಲಿ ಎದ್ದು ನಿಲ್ಲಿಸಿ ಅವಳನ್ನು ಗಮನಿಸುತ್ತಿದ್ದರು ಮೂರ್ತಿ. ಏನಾದರೂ ಕೆಲಸ ಇದ್ದಾರೆ ಅವಳನ್ನೇ ಕರೆದು ಹೇಳುತ್ತಿದ್ದರು. ಒಮ್ಮೆ ಶಾರದಾ ಪೂಜೆಯ ಮುಂಚಿನ ದಿನ ಮೂರ್ತಿ ಪೂಜಾಳನ್ನು ಕರೆದು ಮರುದಿನ ಸ್ವಲ್ಪ ಬೇಗ ಶಾಲೆಗೆ ಬರಲು ಹೇಳಿದರು. ಶಾಲೆಯ ಪಕ್ಕದ ತೋಟದಲ್ಲಿರುವ ಮಾವಿನ ಮರದಿಂದ ಮಾವಿನ ಟೊಂಗೆಯನ್ನು ಕಿತ್ತು ತರೋಣ, ಅದರಿಂದ ತೋರಣ ಕಟ್ಟಬೇಕು ಅಂದರು. ಪೂಜಾ ಆಯ್ತು ಅಂತ ಒಪ್ಪಿಕೊಂಡಳು. ಮರುದಿನ ಮೂರ್ತಿ ಶಾಲೆಗೆ ಬೇಗ ಬಂದರು. ಪೂಜಾಳನ್ನು ಕರೆದುಕೊಂಡು ಹೋಗಿ ಮಾವಿನ ಮರದ ಟೊಂಗೆಯನ್ನು ಕೀಳುವಾಗ ಅವಳ ಸೌಂದರ್ಯವನ್ನು ನೋಡಿ ಅವಳ ಜೊತೆ ಸ್ವಲ್ಪ ಮಜಾ ತೆಗೆದುಕೊಳ್ಳಬೇಕು ಅನ್ನುವುದು ಅವರ ಉದ್ದೇಶವಾಗಿತ್ತು. ಆದರೆ ಪೂಜಾ ಇನ್ನೂ ಬಂದಿರಲಿಲ್ಲ. ಯಾಕೆ ಬಂದಿಲ್ಲ? ನನ್ನ ಯೋಚನೆ ಏನಾದರೂ ಅವಳಿಗೆ ಗೊತ್ತಾಯ್ತ ಹೇಗೆ? ಅದರಿಂದ ಹೆದರಿಕೊಂಡು ಬರಲಿಲ್ಲವೋ ಹೇಗೆ? ಹೀಗೆಲ್ಲ ಆಲೋಚಿಸುತ್ತಿದ್ದರು. ಇನ್ನೇನು ಒಬ್ಬರೇ ಹೋಗಿ ಆ ಕೆಲಸ ಮುಗಿಸಿ ಬರೋದಾ ಅಂದುಕೊಳ್ಳುತ್ತಿದ್ದರು. ಸ್ವಲ್ಪ ಹೊತ್ತಲ್ಲಿ ಪಾರ್ವತಿ ಟೀಚರ್ ಬಂದರು. ಅವರನ್ನು ಕಂಡು ಮೂರ್ತಿಗೆ ಆಶ್ಚರ್ಯವಾಯಿತು. ಏನು ಮೇಡಂ ಬೇಗ ಬಂದಿದ್ದೀರಿ ಇವತ್ತು ಅಂತ ಕೇಳಿದರು. ಅದಕ್ಕೆ ಪಾರ್ವತಿ, ಏನಿಲ್ಲ ಸರ್, ಶಾರದಾ ಪೂಜೆ ಇದೆಯಲ್ವಾ, ಏನಾದ್ರೂ ಕೆಲಸ ಇದ್ದೇ ಇರುತ್ತೆ, ನಿಮಗೆ ಸ್ವಲ್ಪ ಸಹಾಯ ಮಾಡೋಣ ಅಂತ ಬಂದೆ, ಏನಾದ್ರೂ ಕೆಲಸ ಇದೆಯಾ ಸರ್ ಅಂತ ಕೇಳಿದರು. ಅದನ್ನು ಕೇಳಿ ಮೂರ್ತಿಗೆ ಸಂತೋಷವಾಯಿತು. ಸರಿ ಇವರಾದ್ರೂ ಬಂದರಲ್ಲ ಅಂತ ಅಂದುಕೊಂಡು ಇಲ್ಲೇ ಪಕ್ಕದ ತೋಟದಲ್ಲಿ ಹೋಗಿ ಮಾವಿನ ಟೊಂಗೆಯನ್ನು ತೆಗೆದುಕೊಂಡು ಬರಬೇಕು, ನೀವು ಬರ್ತೀರಾ ಅಂತ ಕೇಳಿದರು. ಅದನ್ನು ಕೇಳಿ ಪಾರ್ವತಿ, ಖಂಡಿತ ಸರ್, ನೀವು ಕರೆದರೆ ಎಲ್ಲಿಗೆ ಬೇಕಾದ್ರೂ ಬರ್ತೀನಿ ಅಂತ ನುಲಿಯುತ್ತಾ ಹೇಳಿದರು. ಹಾಗೆ ಇಬ್ಬರೂ ಸೇರಿ ಪಕ್ಕದ ತೋಟಕ್ಕೆ ಹೋಗುತ್ತಾರೆ. ಈ ಕಡೆ ಪೂಜಾ ತಡವಾಗಿ ಶಾಲೆಗೆ ಹೋಗುತ್ತಾ ಇದ್ದಳು. ಅಯ್ಯೋ, ತುಂಬಾ ಲೇಟ್ ಆಯಿತು, ಸರ್ ಬೇರೆ ಇವತ್ತು ಬೇಗ ಬರೋಕೆ ಹೇಳಿದ್ದರು, ಇವತ್ತೇ ಹೀಗಾಗಬೇಕಾ ಅಂತ ಬೇಗ ಬೇಗ ನಡೆದುಕೊಂಡು ಶಾಲೆಯನ್ನು ತಲುಪಿದಳು. ಎಲ್ಲಿ ನನ್ನ ಮೇಲೆ ಕೋಪ ಮಾಡಿಕೊಂಡಿದ್ದರೋ ಅಂತ ಹೆದರುತ್ತಾ ಅವರ ರೂಮಿಗೆ ಬಂದಳು. ಅಲ್ಲಿ ನೋಡಿದರೆ ಸರ್ ಇರುವುದಿಲ್ಲ. ಬಹುಶಃ ಮಾವಿನ ಟೊಂಗೆ ತರಲು ಒಬ್ಬರೇ ಹೋಗಿರಬೇಕು ಅಂದುಕೊಂಡು ತಾನೂ ಆ ಕಡೆ ಹೊರಟಳು. ಪೂಜಾ ಅದೇ ಊರಿನಲ್ಲಿ ಹುಟ್ಟಿ ಬೆಳೆದವಳಾದುದರಿಂದ ಅಲ್ಲಿಯ ಸ್ಥಳಗಳ ಬಗ್ಗೆ ಅವಳಿಗೆ ಚೆನ್ನಾಗಿ ಪರಿಚಯ ಇತ್ತು. ಯಾವ ಭಯವೂ ಇರಲಿಲ್ಲ. ಹಾಗಾಗಿ ಆ ತೋಟದ ಕಡೆ ನಡೆದಳು. ಅಲ್ಲಿ ಯಾರೂ ಕಾಣಿಸಲಿಲ್ಲ. ಆದರೆ ಮಾವಿನ ಟೊಂಗೆಗಳನ್ನು ಸ್ವಲ್ಪ ಬಿಡಿಸಿ ಇಟ್ಟಿದ್ದರು. ಹಾಗಾದರೆ ಅವರು ಇಲ್ಲೇ ಎಲ್ಲೋ ಇದ್ದಾರೆ ಅಂತ ಅವಳಿಗೆ ಖಚಿತವಾಯಿತು. ಅಲ್ಲಿ ಒಂದು ಚಿಕ್ಕ ಕಟ್ಟಡ ಇತ್ತು. ಅರ್ಧ ನಿರ್ಮಿತವಾದ ಕಟ್ಟಡ. ಅದರ ಪಕ್ಕದಲ್ಲಿ ಕುಳಿತು ವಿಶ್ರಾಂತಿ ಪಡೆಯುತ್ತಿರಬಹುದು ಅಂತ ಆ ಕಡೆ ಹೋದಳು. ಅದರ ಒಳಗೆ ಸ್ವಲ್ಪ ಮಾತು ಕೇಳಿಸಿದ ಹಾಗೆ ಆಯಿತು. ಹತ್ತಿರ ಹೋದರೆ ಮೂರ್ತಿ ಹಾಗೂ ಪಾರ್ವತಿ ಮೇಡಂ ಇಬ್ಬರೂ ಇದ್ದರು. ಅವರನ್ನು ನೋಡಿ ಒಂದು ಕ್ಷಣ ಪೂಜಾಳಿಗೆ ಎದೆ ಜಲ್ಲೆಂದಿತು. ಪಾರ್ವತಿ ಮೇಡಂ ಅಂಗಾತ ಮಲಗಿದ್ದಾರೆ. ಮೂರ್ತಿ ಅವರ ಮೇಲೆ ಮಲಗಿ ಅವರ ಬಾಯಿಗೆ ಬಾಯಿ ಹಾಕಿ ಚೀಪುತ್ತಿದ್ದಾರೆ. ಇಬ್ಬರ ಮೈಮೇಲಿನ ಬಟ್ಟೆ ದೂರವಾಗಿದೆ. ಸ್ವಲ್ಪ ಹೊತ್ತು ಅವರನ್ನೇ ಮರೆಯಿಂದ ನೋಡಿ ಪೂಜಾಗೆ ಅವರು ಏನು ಮಾಡುತ್ತಿದ್ದಾರೆ ಅನ್ನುವುದು ತಿಳಿಯಿತು. ಭಯದಿಂದ ಅಲ್ಲಿಂದ ಓಡಿಹೋದಳು. ತಾನು ಇಂದು ಶಾಲೆಗೆ ತಡವಾಗಿ ಬಂದದ್ದು ಎಷ್ಟು ಒಳ್ಳೆಯದಾಯ್ತು. ಒಂದು ವೇಳೆ ನಾನು ಬೇಗ ಬಂದಿದ್ದರೆ ಅವರ ಜೊತೆ ನಾನು ಇಲ್ಲಿಗೆ ಬರಬೇಕಾಗುತ್ತಿತ್ತು ಅಂತ ಮನದಲ್ಲೇ ಸಮಾಧಾನ ತಂದುಕೊಂಡಳು. ತನ್ನ ಕ್ಲೋಸ್ ಫ್ರೆಂಡ್ ಒಬ್ಬಳಿಗೆ ಈ ವಿಷಯದ ಬಗ್ಗೆ ಹೇಳಿದಳು. ತಾನು ಮನೆಯಲ್ಲಿ ಇದರ ಬಗ್ಗೆ ಹೇಳುತ್ತೇನೆ ಅಂದಾಗ ಅವಳ ಗೆಳತಿ, ಬೇಡ, ಆಮೇಲೆ ಎಲ್ಲರಿಗೆ ವಿಷಯ ತಿಳಿದರೆ ಮೂರ್ತಿ ಸರ್ ನಿನ್ನ ಮೇಲೆ ಕೋಪಗೊಳ್ಳಬಹುದು, ಸುಮ್ಮನೆ ಇದ್ದುಬಿಡೋಣ ಅಂತ ಸುಮ್ಮನಾದರು. ಮೂರ್ತಿಯ ಅದೃಷ್ಟ ಚೆನ್ನಾಗಿತ್ತು. ಪಾರ್ವತಿಯನ್ನು ಚೆನ್ನಾಗಿ ಅನುಭವಿಸಿದರೂ ಯಾರ ಕೈಗೂ ಸಿಕ್ಕಿ ಬೀಳಲಿಲ್ಲ. ಪಾರ್ವತಿ ಕೂಡ ಮೂರ್ತಿಯ ಈ ವೀಕ್ನೆಸ್ ಬಳಸಿಕೊಂಡು ತಾನು ಲಾಭ ಪಡೆದುಕೊಳ್ಳುತ್ತಿದ್ದಳು. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸ್ವಾರಸ್ಯಕರ ಕಥೆಯನ್ನು ನೋಡೋಣ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.